ಏನ್ರಪ್ಪ? ಗ್ರಾಮದ ಎಲ್ಲಾ ನಾಗರಿಕರು ಇವತ್ತಿನ ದಿವಸ ಅಂತಲ್ಲ, ಯಾಕಂತಂದ್ರೆ ಇದನ್ನ ಬಂದ್ ಮಾಡಿದ ಸಂಬಂಧ ಎಲ್ಲಾ ಜನ ಕುಡಿಯಾರ. ಯಾಕಂದ್ರೆ ನೂರಾರು ವರ್ಷದ ಇತಿಹಾಸ ಇದ್ದಂತಲ್ಲ ಈ ರೋಡ್ ಅದ. ಆ ಇದ್ರೂ ಸಹಿತ ಇದನ್ನ ಬಂದ್ ಮಾಡ್ಯಾರ. ಯಾಕೆ ಬಂದ್ ಮಾಡ್ಯಾರ ಅಂತಕ್ಕಂಥದ್ದು ಅವ್ರದ್ದು ಏನು, ಅವ್ರ ಹೊಲ ಅದ ಏನದ ಅಂತೇಳಿ ಅವ್ರು ಬಂದ್ ಮಾಡ್ಯಾರ. ಅದನ್ನ ಈಗ ದಯಮಾಡಿ ನಮ್ಮ ರಾಜ್ಯ ಸರ್ಕಾರದ ತಹಸೀಲ್ದಾರರು ಅವ್ರು ಎಲ್ಲರೂ ಬಂದು ಅಂತ ನಿರ್ಣಯ ಮಾಡ್ಬೇಕು. ದಯಮಾಡಿ ಎಲ್ಲರೂ ಬರಬೇಕು. ಯಾಕಂತಂದ್ರೆ ಇದು ನಮಗೂ ಗೊತ್ತಿದ್ದ ಸಾರ್ವಜನಿಕ ಇದು ಸ್ಥಳ. ಇದು ಹುಲಸಿಗೇರಿ ಲಕ್ಕಸಕೊಪ್ಪ ಮತ್ತು ಅದು ಬಾವಿ ಅಂತೇಳಿ ಇವತ್ತಾಗಿತ್ತು. ಒಂದು ನೂರು ವರ್ಷ ಅಲ್ಲ, ಎರಡ್ನೂರು ವರ್ಷ ಇತಿಹಾಸದೊಳಗಂತಲ್ಲ ಐತೆ ಅದು ವಲ್ಲಭಾಯಿ ರೋಡ್. ಹಾಂ, ಅದಕ್ಕಾಗಿ ಯಾರು ಬಂದ್ ಮಾಡ್ಯಾರ ಅವರಿಗೆ ಅಂತೇಳಿ ತಾವು ತಿಳಿ ಹೇಳಿ ರಾಜ್ಯ ಸರ್ಕಾರದವರು, ತಹಸೀಲ್ದಾರ್ದವರು, ಡಿ ಸಿ ಅವರು ಅವರಿಗೆಲ್ಲರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ರು.
ಹೆಸರು ಮಾಡ್ರಿ, ತೊಂದರೆ ಐತಿ.
ಲಕ್ಕಸಕೊಪ್ಪ ಗ್ರಾಮದ ಸಮಸ್ತ ಗುರು ಹಿರಿಯರಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳೋದೇನಿದ್ರೆ, ಸುಮಾರು ಆರು ತಿಂಗಳಿಂದ ಈ ನೀರು ನಿಂತು ನಮ್ಗೆ ಸೊಳ್ಳೆ ಕಾಟ ಎಲ್ಲಪ್ಪ ಕೊಪ್ಪದವರು ಭಾಳ ನೀರು ಇದಕ್ಕೆ ಸೊಳ್ಳೆಯನ್ನು ಕಳಿಸ್ಕೊಂಡು ಭಾಳ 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 ಬಳಲಕತ್ತಾರ. ನನಗಂತೂ ಕಣ್ಣು ಕಾಣೋದಿಲ್ಲ, ಹೊರಗೆ ಹೋಗಕ್ಕೆ ಭಾಳ ತೊಂದರೆ ಆಗೈತಿ. ಇದು ಆರು ತಿಂಗಳಿಂದ ನಡೆದು ಬಂದರು ಊರಿನವರು ಸ್ಪಂದಿಸಿದ್ರು ಅವ್ರು ಯಾರೂ ಸ್ಪಂದಿಸ್ತಾ ಇಲ್ಲ. ಇದನ್ನು ದಯವಿಟ್ಟು ಸರ್ಕಾರದವರು ಯಾರೋ ಇದಕ್ಕೆ ಸಂಬಂಧಪಟ್ಟಂಥವರು ಬೇಗನೆ ಇದನ್ನು ಪರಿಹಾರ ಮಾಡಿಕೊಡ್ಬೇಕು. ನಮಗೆ ಹಾವು, ಸೊಳ್ಳೆ, ತೋಳು ಎಲ್ಲ ತೊಂದರೆ ಆಗಿರೋದ್ರಿಂದ ಬಹಳ ಭಯಾನಕ ಒಂದು ವಾತಾವರಣ ನಿರ್ಮಾಣ ಆಗಿದ್ದು, ದಯವಿಟ್ಟು ಮೇಲಾಧಿಕಾರಿಗಳು ಇದು ಕೂಡ ತಮ್ಮದೇ ಊರಂತ ಭಾವಿಸಿ ಇದನ್ನು ಬೇಗನೆ ಪರಿಹಾರ ಮಾಡಿಕೊಡಬೇಕೆಂದು ಅವರಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ.
ಶಿಕ್ಷಕರು ಮಾತಾಡಾರ. ಯಾಕೆ ಮಾತಾಡಾರ ಅಂತಂದ್ರೆ ಇದು ಒಟ್ಟು ಅಂತಲ್ಲ ಯಾವಾಗ ಅಂದ್ರೆ ನೂರು ವರ್ಷದಂತಲ್ಲ ಹಿಂದಿಂದ ಇತಿಹಾಸದಿಂದ ಇದು ರಸ್ತೆ ಅದ. ವಲ್ಲಭಾಯ್ ರೋಡು ಅದು ಬಾ ಇದು ಬಾವಿಗೆ ರೋಡು ಮ ಇದು ಹುಲಿಗೇರಿಂದ ಎಲ್ಲರೂ ಆ ಇದಕ್ಕೆ ಹಂಗಂತಲ್ಲ ಎಲ್ಲ ಮಾತಾಡಾರ. ಇನ್ನುವರೆಗೆ ಅಂತಲ್ಲ ಇನ್ನು ಮಾತಾಡ್ಬೇಕಂತಂದ್ರೆ ಇವು ಕರ್ತವ್ಯ ಅಂತಲ್ಲ. ಈಗ ಅಂತಲ್ಲ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರು ಮತ್ತು ಆಮೇಲೆ ಅಂತಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಎಮ್ ಎಲ್ ಎ ಸಾಹೇಬರು ತಾವು ದಯಮಾಡಿ ನಾಳೆಗೆ ಆಗಮಿಸಿ ಈ ಬಂದಿಗೆ ಕೆಲಸವನ್ನು ತಾವು ದಯಮಾಡಿ ನಿರ್ವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಬರ್ದಿದ್ರ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತದೆ ಅಂತ ಹೇಳ್ಬಿಡು.
ಆ ಆ ಇಲ್ಲದಿದ್ದರೆ ನಮ್ಮ ಗ್ರಾಮದ ಜನರೆಲ್ಲ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ
ನಾಳೆ ಮಾಡಲಿಲ್ಲ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತದೆ ಅಂತ ಹೇಳು. ಕೆರೂರು ಗುಳ ಕೆರೂರು ಟು ಗುಳೇದಗುಡ್ಡ ರಸ್ತೆ.
ಮತ್ತು ಗುಳೇದಗುಡಿ ಕೆರೆ ರಸ್ತೆಯನ್ನು ಬಂದ್ ಮಾಡ್ತಾ ಇದ್ದಾರೆ.